مدرسه مې جوړو، څوک به تیار دی؟ د فحشۍ لپاره هر سړی تیار دی، د نشو تماشو لپاره هر سړی تیار دی.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಂದು ನಾವು ಒಂದು ಆಘಾತಕಾರಿ ಘಟನೆಯ ಬಗ್ಗೆ ಮಾತನಾಡಲಿದ್ದೇವೆ. ಒಂದು ವಿವಾಹ ಸಮಾರಂಭದಲ್ಲಿ ಜನರು ಡಿಜೆ ಹಾಕಿ ಆಚರಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ಒಬ್ಬ ವಿದ್ವಾಂಸರು ಅಲ್ಲಿಗೆ ಬಂದರು. ನಂತರ ಏನಾಯಿತು? ಈ ವಿಡಿಯೋದಿಂದ ನಾವು ಹಲವು ಪಾಠಗಳನ್ನು ಕಲಿಯಬಹುದು. ಈ ಘಟನೆಯು ನಮ್ಮ ಸಮಾಜದಲ್ಲಿ ವ್ಯಾಪಕವಾಗಿರುವ ಒಂದು ಕೆಡುಕನ್ನು ನಮಗೆ ನೆನಪಿಸುತ್ತದೆ. ಇದರ ಬಗ್ಗೆ ವಿವರವಾಗಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಿ. ಒಂದು ವಿವಾಹ ಸಮಾರಂಭದ ತಿರಕಿತದ ಮಧ್ಯೆ ಜನರು ಡಿಜೆ ಸಂಗೀತದೊಂದಿಗೆ ಕುಣಿದಾಡುತ್ತಾ ಹಾಡುಗಳನ್ನು ಆನಂದಿಸುತ್ತಿದ್ದರು. ಆದರೆ ಇದೆಲ್ಲವನ್ನೂ ನೋಡಿದ ಒಬ್ಬ ವಿದ್ವಾಂಸರು ಅಲ್ಲಿಗೆ ಬಂದರು. ಅವರು ಆಚರಣೆಯಲ್ಲಿ ಭಾಗವಹಿಸಿದವರನ್ನು ತೀವ್ರವಾಗಿ ಗದರಿಸಿದರು. ಈ ಜನರೆಲ್ಲರೂ ಮುಸ್ಲಿಮರಾಗಿದ್ದರು. ಆದರೆ ಅವರು ಮಸೀದಿಯ ಪವಿತ್ರತೆಯನ್ನು, ಅಜಾನ್ನ ಕರೆಯನ್ನು, ನಮಾಜ್ನ ಪ್ರಾಮುಖ್ಯತೆಯನ್ನು ಯೋಚಿಸಲಿಲ್ಲ. ಅವರು ಕುಣಿತ ಮತ್ತು ಹಾಡಿನ ಲಹರಿಯಲ್ಲಿ ಮುಳುಗಿದ್ದರು. ವಿದ್ವಾಂಸರು ಅವರನ್ನು ಕೇಳಿದರು, ನಿನಗೆ ನಾಚಿಕೆ ಇಲ್ಲವೇ? ಅಲ್ಲಾಹನ ಭಯ ನಿನ್ನ ಹೃದಯದಲ್ಲಿ ಇಲ್ಲವೇ? ಸಾವಿನ ನಂತರ ಅಲ್ಲಾಹನ ಮುಂದೆ ನಿನ್ನ ಈ ಕೃತ್ಯಗಳಿಗೆ ಉತ್ತರ ಕೊಡಬೇಕಾಗಿಲ್ಲವೇ? ಈ ಮಾತುಗಳನ್ನು ಕೇಳಿದಾಗ ಅಲ್ಲಿ ಸನ್ನಿಹಿತ ನಿಶ್ಶಬ್ದತೆ ಆವರಿಸಿತು. ಜನರು ತಲೆ ತಗ್ಗಿಸಿದರು. ಅವರು ಮುಂದುವರೆದರು, ನಮ್ಮ ಸಮಾಜದಲ್ಲಿ ಕುಣಿತ ಮತ್ತು ಹಾಡು ಸಾಮಾನ್ಯ ವಿಷಯವಾಗಿ ಮಾರ್ಪಟ್ಟಿದೆ. ಇದು ಕೊನೆಯ ದಿನಗಳ ಲಕ್ಷಣಗಳಲ್ಲಿ ಒಂದಾಗಿದೆ. ವಿವಾಹದಂತಹ ಸಂತೋಷದ ಕ್ಷಣಗಳಲ್ಲಿಯೂ ನಾವು ಮಿತಿಗಳನ್ನು ಮರೆತುಬಿಡುತ್ತೇವೆ. ನೆರೆಹೊರೆಯವರಿಗೆ, ರೋಗಿಗಳಿಗೆ, ಮಕ್ಕಳಿಗೆ ಈ ಶಬ್ದ ಮತ್ತು ಆಚರಣೆಯಿಂದ ತೊಂದರೆಯಾಗುತ್ತದೆ. ಇದರ ಬಗ್ಗೆ ನಾವು ಯೋಚಿಸಬೇಕಲ್ಲವೇ? ಸ್ನೇಹಿತರೆ, ಈ ಘಟನೆಯು ನಮ್ಮನ್ನು ಎಚ್ಚರಿಸುತ್ತದೆ. ನಮ್ಮ ಕೃತ್ಯಗಳು ಅಲ್ಲಾಹನ ಮುಂದೆ ಹೇಗೆ ಕಾಣಿಸುತ್ತವೆ? ನಮ್ಮ ಆಚರಣೆಗಳು ಇತರರಿಗೆ ತೊಂದರೆ ಉಂಟುಮಾಡುತ್ತವೆಯೇ? ಈ ವಿಡಿಯೋ ಪಶ್ಟೋ ಭಾಷೆಯಲ್ಲಿದೆ, ಆದರೆ ಅದರ ಸಂದೇಶವು ಎಲ್ಲರಿಗೂ ಒಂದೇ. ಈ ಕೆಡುಕು ನಮ್ಮ ಸಮಾಜದಲ್ಲಿ ಹರಡುತ್ತಿದೆ. ಇದನ್ನು ತಡೆಯಲು ನಾವು ಒಟ್ಟಾಗಿ ಪ್ರಯತ್ನಿಸಬೇಕು. ಈ ವಿಡಿಯೋವನ್ನು ಇನ್ನಷ್ಟು ಜನರಿಗೆ ತಲುಪಿಸಿ. ಅಲ್ಲಾಹನ ಶಿಕ್ಷೆಯನ್ನು ನೆನಪಿನಲ್ಲಿಡಿ. ನಮ್ಮ ಕೃತ್ಯಗಳನ್ನು ಸರಿಯಾದ ಮಾರ್ಗಕ್ಕೆ ತಿರುಗಿಸಿ.
دا علما مې راوستي، دا لوی لوی علما لاس چوته چې رب دې او داسې عذاب په موږ راولي، موږ در سره هم هلاک یو، تاسو هم هلاک شئ. ټول په عزت او احترام سره زموږ نه مخکې مخکې لپاره هر سړی تیار دی، د نشو تماشو لپاره هر سړی تیار.